ಹಾಯ್ ಗಾಯ್ಸ್, ನೀವು ನೋಡ್ತಿದ್ದೀರಾ R H tech YouTube channel. ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಗೆ ಈಸಿಯಾಗಿ ಬಿಟ್ಕಾಯಿನನ್ನು ಬೈ ಮತ್ತು ಸೆಲ್ ಹೇಗೆ ಮಾಡಬಹುದು ಬೈನ್ಯಾನ್ಸ್ನಲ್ಲಿ ಎಂದು ಹೇಳಿಕೊಡುತ್ತೇನೆ. ಈ ಚಾನಲ್ಗೆ ನೀವು ಹೊಸಬರಾದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಅನೇಬಲ್ ಮಾಡಿಕೊಳ್ಳಿ. ಇದಕ್ಕಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಾಣುವ ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಬೈನ್ಯಾನ್ಸ್ ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಬೇಕು ಗೈಸ್. ನಂತರ ಅದರಲ್ಲಿ ನಿಮ್ಮ ಇಮೇಲ್ I ಡಿಯನ್ನು ಎಂಟರ್ ಮಾಡಿ ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಂಡು ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಬೇಕು ಗೈಸ್. ನಂತರ ನಿಮ್ಮ ಬೈನ್ಯಾನ್ಸ್ ಆ್ಯಪನ್ನು ಓಪನ್ ಮಾಡಿದಾಗ ನಿಮಗೆ ಈ ತರಹದ ಒಂದು ಇಂಟರ್ಫೇಸ್ ಕಾಣುತ್ತದೆ. ಈಗ ನಿಮಗೆ ಕಾಣಬಹುದು ಗೈಸ್, ಈಗ ನನ್ನ ಅಕೌಂಟ್ನಲ್ಲಿ ಟ್ವೆಲ್ ಡಾಲರ್ಸ್ ಇದೆ, ಸಾವಿರ ರೂಪಾಯಿ. ಇಲ್ಲಿ ನಿಮಗೆ ಬಿ ಟಿ ಸಿ ಚಾರ್ಟನ್ನು ಓಪನ್ ಮಾಡಿ ತೋರಿಸುತ್ತೇನೆ. Bitcoin U S D T ಪೇರ್ನ ಈಗ ಚಾರ್ಟ್ ನೋಡಬಹುದು. ಇಲ್ಲಿ ನಿಮಗೆ ಈಗ ಇದು one day, four hour, one hour, fifteen minute ಹೀಗೆ ಸುಮಾರು ಟೈಮ್ ಫ್ರೇಮ್ಗಳಿದೆ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ನೋಡಿಕೊಳ್ಳಬಹುದು. ಇದು ಈಗ ಹೋಮ್ ಪೇಜ್ ಬೈನ್ಯಾನ್ಸ್ನ. ನಂತರ ನಿಮಗೆ ಇಲ್ಲಿ ಕೆಳಗೆ ಮಾರ್ಕೆಟ್ಸ್ ಎಂಬ ಸೆಕ್ಷನ್ಗೆ ಬಂದಾಗ ನಿಮಗೆ ಬಿಟ್ಕಾಯಿನ್ ಅಲ್ಲದ ಬೇರೆ ಆಲ್ಟ್ ಕಾಯಿನ್ಸ್ಗಳು ಕಾಣಸಿಗುತ್ತದೆ. ಇಲ್ಲಿ ನಿಮಗೆ ಯಾವುದೇ ರೀತಿಯ ಆಲ್ಟ್ ಕಾಯಿನ್ಸ್ಗಳನ್ನು ಬೈ ಆ್ಯಂಡ್ ಸೆಲ್ ಮಾಡಿಕೊಳ್ಳಬಹುದು. ನೋಡಬಹುದು ಗೈಸ್, ನಿಮಗೆ ತುಂಬ ಆಲ್ಟ್ ಕಾಯಿನ್ಸ್ಗಳು ಕಾಣಸಿಗುತ್ತದೆ. ಅದರಲ್ಲಿ ಯಾವುದು ಬೇಕಾದರೂ ನಿಮಗೆ ಬೈ ಸೆಲ್ ಮಾಡಿಕೊಳ್ಳಬಹುದು. ಬೇಕಾದರೆ ಮೇಲೆ ಸರ್ಚ್ ಬಟನ್ಗೆ ಹೋಗಿ ನಿಮಗೆ ಬೇಕಾದ ಕಾಯಿನನ್ನು ಸರ್ಚ್ ಮಾಡಿಕೊಂಡು ಟ್ರೇಡ್ ಮಾಡಬಹುದು. ಇಲ್ಲಿ ಈಗ ನಾನು B T C U S D T ಪೇರನ್ನು select ಮಾಡಿದ್ದೇನೆ. ಇಲ್ಲಿ ನಿಮಗೆ ಕಾಣಿಸಬಹುದು, ಇದು B T C U S D T ಪೇರ್ನ one day chart. ಈಗ ನೋಡಬಹುದು, ಬಿ ಟಿ ಸಿಯ current price forty three thousand six ninety dollar, ಸುಮಾರು ಮೂವತ್ತಾರು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿಗಳು ಈಗಿನ ಪ್ರೆಸೆಂಟ್ ರೇಟ್. ಇಲ್ಲಿ ನಿಮಗೆ ಕೆಳಗೆ ಬೈ ಎಂಬ ಆಪ್ಷನನ್ನು ಕಾಣಿಸಬಹುದು. ಅದನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಬಿಟ್ಕಾಯಿನನ್ನು ಬೈ ಮಾಡಬಹುದು. ಬೈ ಬಟನನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಈ ತರಹದೊಂದು ಇಂಟರ್ಫೇಸ್ ಕಾಣಿಸುತ್ತದೆ. ಇಲ್ಲಿ ನಿಮಗೆ ಅವೈಲೇಬಲ್ ಬ್ಯಾಲೆನ್ಸ್ನಲ್ಲಿ ಕಾಣಿಸಬಹುದು eleven point three U S D T ಇದೆ. ನಾನು ಇದನ್ನು ಉಪಯೋಗಿಸಿ ಈಗ ಬಿಟ್ಕಾಯಿನನ್ನು ಬೈ ಮಾಡುತ್ತೇನೆ. ಇಲ್ಲಿ ನಿಮಗೆ ಮೇಲೆ ಲಿಮಿಟ್ ಎಂಬ ಆಪ್ಷನ್ ಕಾಣಿಸುತ್ತದೆ. ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಅಲ್ಲಿ ಅದರ ಕೆಳಗೆ market order, stop limit, trailing stop, ಅದೇ ರೀತಿ ತುಂಬ ಆಪ್ಷನ್ಸ್ಗಳು ಕಾಣಸಿಗುತ್ತದೆ. ಈಗ ನಾನು ಇಲ್ಲಿ ಲಿಮಿಟ್ ಆರ್ಡರನ್ನು ಕ್ಲಿಕ್ ಮಾಡುತ್ತೇನೆ. ಅದನ್ನು ಕ್ಲಿಕ್ ಮಾಡಿಕೊಂಡು ಈಗ ನಾನು ಬಿಟ್ಕಾಯಿನನ್ನು ಬೈ ಮಾಡುತ್ತೇನೆ. ಈಗ forty three thousand seven nought four current ಪ್ರೈಸ್ಗೆ ನಾನು ಈಗ eleven point three dollar bid ಮಾಡಿದ್ದೇನೆ, ಲಿಮಿಟ್ ಮಾಡಿದ್ದೇನೆ. ಈಗ ನೋಡಬಹುದು ಗೈಸ್, ಎಕ್ಸಿಕ್ಯೂಟ್ ಆಗಿದೆ. ಈಗ ನನ್ನ ಬಳಿ ಲೆವೆನ್ ಯು ಎಸ್ ಡಿ ಟಿಯ ಬಿ ಟಿ ಸಿ ಇದೆ.
ಈಗ ನಿಮಗೆ ಕೆಳಗೆ ಕಾಣುವ ರೈಟ್ ಕಾರ್ನರ್ನಲ್ಲಿ ವ್ಯಾಲೆಟ್ ಎಂಬ ಆಪ್ಷನನ್ನು ಕ್ಲಿಕ್ ಮಾಡಿದರೆ ನಿಮಗೆ ನೀವು ಪರ್ಚೇಸ್ ಮಾಡಿರುವ, ಬೈ ಮಾಡಿರುವ ಬಿ ಟಿ ಸಿ ಅಲ್ಲಿ ಇರುವುದು ಕಾಣಬಹುದು. ನಾನು ಈಗ ಕ್ಲಿಕ್ ಮಾಡುತ್ತೇನೆ ವ್ಯಾಲೆಟ್. ವ್ಯಾಲೆಟನ್ನು ಕ್ಲಿಕ್ ಮಾಡಿದಾಗ ನೀವು ಈಗ ನೋಡಬಹುದು ಗೈಸ್, ಸ್ಪಾಟ್ ವ್ಯಾಲೆಟ್ನಲ್ಲಿ ಈಗ B T C eleven point three U S D T B T C ನನ್ನ ಬಳಿ ಇದೆ. ಈಗ ನಿಮಗೆ ಬಿ ಟಿ ಸಿಯನ್ನು, ಬಿಟ್ಕಾಯಿನನ್ನು ಸೆಲ್ ಮಾಡಬೇಕು ಅಂದರೆ ಇಲ್ಲಿ ನಿಮಗೆ B T C U S D T ಪೇರನ್ನು select ಮಾಡಿಕೊಂಡು ಇಲ್ಲಿ ನಿಮಗೆ ಸೆಲ್ ಎಂಬ ಆಪ್ಷನ್ ಕಾಣಿಸುತ್ತದೆ. ಮೇಲೆ ನಿಮಗೆ ಕಾಣಬಹುದು ಬೈ ಪಕ್ಕದಲ್ಲಿ ಸೆಲ್ ಎಂಬ ಆಪ್ಷನ್. ಆ ಸೆಲ್ ಎಂಬ ಆಪ್ಷನನ್ನು ಕ್ಲಿಕ್ ಮಾಡಿ ನಿಮಗೆ ನಿಮ್ಮ ಬಿಟ್ಕಾಯಿನನ್ನು ಪ್ರಾಫಿಟ್ನಲ್ಲಿ ಸೆಲ್ ಮಾಡಿಕೊಳ್ಳಬಹುದು. ಇಲ್ಲಿ ನೋಡಬಹುದು, ಈಗ ನಾನು ಫೋರ್ಟಿ ತ್ರೀ ತೌಸಂಡ್ ಸೆವೆನ್ ಟ್ವೆಂಟಿಗೆ ಸೆಲ್ ಮಾಡುತ್ತೇನೆ. ಈಗ ನಾನು ಲಿಮಿಟ್ ಆರ್ಡರ್ ಪ್ಲೇಸ್ ಮಾಡಿದ್ದೇನೆ, ಅದು ಈಗ ಎಕ್ಸಿಕ್ಯೂಟ್ ಆಗಿದೆ. ನೋಡಬಹುದು ಗೈಸ್, ಬಿಟ್ಕಾಯಿನ್ ಈಗ ಯು ಎಸ್ ಡಿ ಟಿ ಆಗಿ ಕನ್ವರ್ಟ್ ಆಗಿದೆ. ಈ ರೀತಿಯಾಗಿ ನಿಮಗೆ ಬೈನಾನ್ಸ್ ಆ್ಯಪ್ ಮೂಲಕ ಯಾವುದೇ ರೀತಿಯ crypto, ಬಿಟ್ಕಾಯಿನ್, ಇಥೀರಿಯಂ ರೀತಿಯ ಆಲ್ಟ್ ಕಾಯಿನ್ಸ್ಗಳನ್ನು ಈಸಿಯಾಗಿ ಬೈ ಮತ್ತು ಸೆಲ್ ಮಾಡಿಕೊಳ್ಳಬಹುದು. ನಿಮಗೆ ಬೈನಾನ್ಸ್ ಆ್ಯಪನ್ನು ಡೌನ್ಲೋಡ್ ಮಾಡುವ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಾಣಬಹುದು. ಈ ರೀತಿಯ crypto ಬಿಟ್ಕಾಯಿನ್ ರಿಲೇಟೆಡ್ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಗೈಸ್. ತಪ್ಪದೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.